ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ನಮ್ಮದು ಹಿಂದಿನ ಇವತ್ತೊಂದು ನಮ್ಮದು ಸಾಂಪ್ರದಾಯಿಕ ಬೆಳಗಿನ ತಿಂಡಿ ಮಾಡುವ ಅಂತ ನನ್ನ ಅಜ್ಜಿ ಅಮ್ಮನ ರೆಸಿಪಿಗಳನ್ನು ನಾನು ಈಗ ಕೂಡ ಮಾಡ್ತಾ ಇರ್ತೇನೆ. ಹಾಗೆ ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ. ಬನ್ನಿ ಶುರು ಮಾಡುವ ಇವತ್ತಿನ ಬ್ರೇಕ್ಫಾಸ್ಟ್. ನೋಡಿ, ಇಲ್ಲಿ ಮೊದಲಿಗೆ ಅಕ್ಕಿ ನೆನೆ ಹಾಕಬೇಕು ಗ್ರೈಂಡ್ ಮಾಡಿ ಮಾಡೋದಾದರೆ. ಇಲ್ಲಿ ನಾನು ಅಕ್ಕಿ ನೆನೆ ಹಾಕಿ ತೊಳೆದು ತಂದಿದ್ದೇನೆ. ಇದರಲ್ಲಿ ಉಂಟಲ್ಲ ಮಿಕ್ಸ್ ಅಕ್ಕಿ ಹಾಕಿದ್ದೇನೆ. ಅಂದರೆ ವೈಟ್ ಬಿಳಿ ಕುಚ್ಚಲಕ್ಕಿ ಮತ್ತು ಕೆಂಪು ಕುಚ್ಚಲಕ್ಕಿ, ನಾವು ಊಟ ಮಾಡುವ ಕೆಂಪು ಕುಚ್ಚಲಕ್ಕಿ. ಯಾಕೆಂದರೆ ಈ ಬಿಳಿ ಅಕ್ಕಿ ಉಂಟಲ್ಲ, ಅದರಲ್ಲಿ ತುಂಬ ಅಂಟು ಬರ್ತದೆ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಆಗುವುದಿಲ್ಲ, ತುಂಬ ನೀರಾಗ್ತದೆ. ಪುನಃ ಅದನ್ನು ಗಟ್ಟಿ ಮಾಡಬೇಕು ಬಿಸಿ ಮಾಡಿ. ಅದಕ್ಕೆ ಈ ರೀತಿ ಅನ್ನದ ಅಕ್ಕಿ ಹಾಕಿದರೆ ಗಟ್ಟಿಯಾಗಿ ತೆಗಿಬೋದು. ನಮಗೆ ಗಟ್ಟಿಯಾಗಿ ಹಿಟ್ಟು ಬೇಕು, ಇದಕ್ಕೆ ಜಾಸ್ತಿ ನೀರು ಹಾಕಿ ತೆಳುವು ಮಾಡಬಾರ್ದು ಹಿಟ್ಟು, ತುಂಬ ಗಟ್ಟಿಯಾಗಿ ಕಡಿಬೇಕು. ಈಗ ಇದನ್ನು ಉಪ್ಪು ಸೇರಿಸಿ ಗ್ರೈಂಡ್ ಮಾಡಿ ತರ್ತೇನೆ, ಸ್ವಲ್ಪ ನೀರು ಹಾಕ್ಕೊಂಡು. ನೋಡಿ, ಹೀಗೆ ಇಷ್ಟು ಗಟ್ಟಿಯಾಗಿ, ಇದಕ್ಕಿಂತ ಸ್ವಲ್ಪ ಗಟ್ಟಿಯೇ ಆಗಬೇಕು. ಈಗ ನಾವು ನೆಕ್ಸ್ಟ್ ರೌಂಡ್ ಕಡಿಯುವಾಗ ಸ್ವಲ್ಪ ನೀರು ಹಾಕಿ ತುಂಬ ಗಟ್ಟಿ ಕಡಿಯುವ, ಆಗ ಅದು ಕರೆಕ್ಟ್ ಆಗ್ತದೆ ಎರಡು ಕೂಡ ಮಿಕ್ಸ್ ಮಾಡುವಾಗ. ಒಂದು ವೇಳೆ ನಿಮ್ಗೆ ನೀರಾದರೆ ಸ್ವಲ್ಪ ಗಟ್ಟಿ ಮಾಡಿ ಬಿಸಿ ಮಾಡಿ. ನೋಡಿ, ಹೀಗೆ ಇಷ್ಟು ಗಟ್ಟಿ ಬರಬೇಕು ನೋಡಿ, ಹೀಗೆ. ನೋಡಿ, ನಾನು ಎರಡನ್ನು ಜೊತೆಗೆ ಈಗ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದೆ. ಫಸ್ಟ್ ಕಡೆದದನ್ನು ಮತ್ತೆ ಮತ್ತೆ ನೋಡಿ ಈಗ ಗಟ್ಟಿಯಾಗಿ ಬಂದಿದೆ. ನೋಡಿ, ನಮ್ಗೆ ಇಷ್ಟು ಗಟ್ಟಿ ಸಿಕ್ಕಿದ್ರೆ ಸಾಕು. ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೊಂದು ಒಂದು ಸ್ಪೂನ್, ದೊಡ್ಡ ಸ್ಪೂನ್, ಸಣ್ಣ ಸ್ಪೂನ್ ಅದು ಒಂದು 2 ಸ್ಪೂನ್ ಅಷ್ಟು ಎಣ್ಣೆ, ಹಾಗೆ ಇಲ್ಲಿ ಸ್ವಲ್ಪ ಸಾಸಿವೆ, ಹಾಗೇನೆ ಸ್ವಲ್ಪ ಉದ್ದಿನ ಬೇಳೆ. ಕೆಲವರು ಈ ರೀತಿ ಒಗ್ಗರಣೆಲ್ಲ ಹಾಕುದಿಲ್ಲ, ಒಬ್ಬೊಬ್ರು ಒಂದೊಂದು ಥರ ಮಾಡ್ಬೋದು. ನಾವು ಇದೇ ರೀತಿ ಮಾಡ್ತಿದ್ದದ್ದು, ನಮ್ಗೆ ಇದೇ ರೀತಿ ತಿಂದು ಗೊತ್ತು. ಈಗ ಇದು ಫ್ರೈ ಆಗುವಾಗ ಈ ಮಿಕ್ಸಿ ತೊಳೆದ ನೀರುಂಟಲ್ಲ, ಗ್ರೈಂಡ್ ಮಾಡಿ ಮಿಕ್ಸಿ ತೊಳೆತೇವಲ್ಲ, ಆ ನೀರನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಕಡಿಮೆ ಆದರೆ ಸ್ವಲ್ಪ ಸೇರಿಸುವ. ಗ್ಯಾಸಲ್ಲಿ ಈಗ ಹೈ ಫ್ಲೇಮಲ್ಲಿ ಇಡುವ. ಈಗ ನಾವು ಗ್ರೈಂಡ್ ಮಾಡುವಾಗ ಉಪ್ಪು ಹಾಕಿದ್ದೇವೆ, ಈ ನೀರಿಗೆ ಸ್ವಲ್ಪ ಉಪ್ಪು ಬೇಕಾಗ್ತದೆ, ಅದಕ್ಕೆ ಸ್ವಲ್ಪ ಉಪ್ಪು, ಹಾಗೇನೆ ಸ್ವೀಟಿಗೆ ಅನುಸಾರವಾಗಿ ಸಕ್ಕರೆ, ಬೆಲ್ಲ ಕೂಡ ಹಾಕ್ತಾರಂತೆ, ಆದರೆ ಬೆಲ್ಲದ ಸ್ಮೆಲ್ ಬೇರೆ ಬರ್ತದೆ, ಸಕ್ಕರೆ ಹಾಕಿದರೆ ಬೇರೆ ಟೇಸ್ಟ್ ಬರ್ತದೆ. ನಾನಿಲ್ಲಿ 4 ಸ್ಪೂನಷ್ಟು ಸಕ್ಕರೆ ಹಾಕಿದ್ದೇನೆ ಈ ಸ್ಪೂನಲ್ಲಿ. ಹಾಗೇನೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಒಂದು ಅರ್ಧ ಕಪ್ಪಷ್ಟು, ಜಾಸ್ತಿ ಹಾಕಿದರೆ ರುಚಿ ಜಾಸ್ತಿ ಹಾಕ್ಬೋದು. ಹಾಗೇನೆ ಒಂದು ಮುಕ್ಕಾಲು ಸ್ಪೂನ್ ಅಥವಾ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಇದು ಒಳ್ಳೆ ಫ್ಲೇವರ್ ಕೊಡ್ತದೆ, ಜೀರಿಗೆ ಹಾಕಲೇಬೇಕು. ಈಗ ಉಪ್ಪು ಸಿಹಿ ಎಲ್ಲ ಚೆಕ್ ಮಾಡಿ. ಈಗ ಇದು ಒಳ್ಳೆ ಕುದಿ ಬರಬೇಕು, ಒಳ್ಳೆ ಗುಜ್ಜು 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 ಕುದಿಬೇಕು, ಅಷ್ಟು ಕುದಿಬೇಕು. ನೋಡಿ ಈಗ ಒಳ್ಳೆ ಕುದೀತಾ ಇದೆ, ಗುಜ್ಜು ಗುಜ್ಜು ಕುದೀತಾ ಇದೆ. ನೋಡಿ ನೊರೆ ನೊರೆ ಬರ್ತಾ ಇದೆ. ಹೀಗೆ ಕುದಿಯುವಾಗ ಇಲ್ಲಿ ಗ್ರೈಂಡ್ ಮಾಡಿಟ್ಟಿದ್ದೇವಲ್ಲ ಹಿಟ್ಟು, ಅದನ್ನು ಈ ರೀತಿ ಸಣ್ಣ ಸಣ್ಣ ಗೋಲಿಗಳಾಗಿ ಬಾಲ್ಸ್ ತರ ಮಾಡಿ ಇದಕ್ಕೆ ಹಾಕುದು. ಡಿಸ್ಟೆನ್ಸ್ ಡಿಸ್ಟೆನ್ಸ್ ಅಲ್ಲಿ ಹಾಕುದು. ಫುಲ್ ಆಗುವಾಗ ಇನ್ನು ಹಿಟ್ಟು ಉಳಿದಿದ್ರೆ ಸ್ವಲ್ಪ ಒಂದು 2 ನಿಮಿಷ ಬಿಟ್ಟು ಮತ್ತೆ ಶುರು ಮಾಡುದು. ಪುಂಡಿ ಪುಂಡಿ ಅಂತ ಹೇಳ್ತೇವೆ ನಾವು, ಹೀಗೆ ಪುಂಡಿ ಮಾಡಿ ಹಾಕುದು ಹೀಗೆ. ಈಗ ಪುಂಡಿ ಹಾಕ್ಲಿಕ್ಕೆ ಶುರು ಆಗುವಾಗ ಗ್ಯಾಸನ್ನು ಸ್ವಲ್ಪ ಲೋ ಮಾಡಬೇಕು, ಲೋ ಫ್ಲೇಮಲ್ಲಿ ಇಡಬೇಕು ಅಥವಾ ಮೀಡಿಯಂ. ಹೈ ಇಡಬಾರ್ದು, ಹೈ ಇಟ್ಟರೆ ನೀರೆಲ್ಲ ಪಕ್ಕ ಡ್ರೈ ಆಗ್ತದೆ. ಇಲ್ಲಿ ಹಿಟ್ಟು ಉಂಟಲ್ಲ, ಹಿಟ್ಟು ಹಾಕಿ ಮುಗಿಬೇಕಲ್ಲ ಈ ರೀತಿ ಸಣ್ಣ ಸಣ್ಣ ಗೋಲಿಯಾಗೆ. ಸ್ವಲ್ಪ ಹಾಕಿದ ಮೇಲೆ ಒಮ್ಮೆ ಈ ರೀತಿ ಮಿಕ್ಸ್ ಮಾಡಬೇಕು, ಅಂದರೆ ಜಾಸ್ತಿ ಉಂಟ ಕಡಿಮೆ ಉಂಟಾ ಅಂತ ಗೊತ್ತಾಗಬೇಕಲ್ಲ ನಮಗೆ, ಅದಕ್ಕೆ. ಮತ್ತು ಕೆಲವು ಕರಗುವ ಅಕ್ಕಿ ಉಂಟಲ್ಲ, ಬೇಗ ಎಲ್ಲ ಕರಗ್ತದೆ ನೀರಲ್ಲಿ. ಅದಕ್ಕೆ ಸ್ವಲ್ಪ ಈ ರೀತಿ ಅಂಟು ಥರ ಅಕ್ಕಿ ಇರಬೇಕು, ತುಂಬ ಪುಡಿ ಪುಡಿ ಆಗುವ ಅಕ್ಕಿ ಕೂಡ ಆಗಬಾರ್ದು, ತುಂಬ ಅಂಟು ಕೂಡ ಇರ್ಬಾರ್ದು. ಅದಕ್ಕೆ ನಾನಿಲ್ಲಿ 2 ಅಕ್ಕಿಯನ್ನು ಮಿಕ್ಸ್ ಮಾಡಿದ್ದು. ನೋಡಿ ಈಗೆಲ್ಲ ಹಾಕಿ ಆಯಿತು, ಒಮ್ಮೆ ಮಿಕ್ಸ್ ಮಾಡ್ತೇನೆ ಫುಲ್. ಇನ್ನು ಇದುಂಟಲ್ಲ ಒಂದು 15 ನಿಮಿಷ ಬೆಂದರೆ ಆಯಿತು. 15 ನಿಮಿಷ ಬೆಂದು ನೀರೆಲ್ಲ ಸ್ವಲ್ಪ ದಪ್ಪ ಆಗ್ತಾ ಬರ್ತದೆ. ಆಗ ನೋಡಿದ್ರೆ ಆಯ್ತು ಪುಂಡಿ ಬೆಂದಿದ ಅಂತ. ಬೆಂದಿದ್ರೆ ಸಾಕು, ಇಲ್ಲ ಅಂದ್ರೆ ಒಂದು ಮತ್ತೊಂದು 5 ನಿಮಿಷ ಬಿಟ್ಟರೆ ಆಯ್ತು. ನೀರು ಇದ್ರೆ, ನೀರು ಡ್ರೈ ಆಗ್ತಾ ದಪ್ಪ ಆಗ್ತಾ ಬಂದ್ರೆ ಬಿಡಬಾರ್ದು, ತಳ ಅಂಟ್ತದೆ. ನಾನಿದನ್ನು ಇನ್ನು 15 ನೋಡಿ ಅಷ್ಟೊಂದು 15 ನಿಮಿಷ ಬೇಯಲಿಕ್ಕೆ ಬಿಡ್ತೇನೆ. ನೋಡಿ ಅಷ್ಟೊಂದಿದು ಕರಗುವಂತ ಅಕ್ಕಿ ಅಲ್ಲ ನೋಡಿ, ಇಲ್ಲಾಂದ್ರೆ ನೀರೆಲ್ಲ ದಪ್ಪ ದಪ್ಪ ಆಗ್ತದೆ. ನಮ್ದು ನೀರು ನೋಡಿ ಹೇಗೆ ತೆಳುವಾಗಿ ಇದೆ ಅಂತ. ಮುಚ್ಚಳ ಮುಚ್ಚಿನೂ ಬೇಯಿಸ್ಬೋದು, ಹಾಗೇನೆ ಕುದಿಲಿಕ್ಕೆ ಕೂಡ ಬಿಡ್ಬೋದು. ಇನ್ನಿದು 15 ನಿಮಿಷ ಇರಲಿ. ನೋಡಿ 15 ನಿಮಿಷ ಆಗುವಾಗ ಈ ರೀತಿ ದಪ್ಪಾಗಿದೆ, ಹತ್ರನೇ ಇರಿ, ಇಲ್ಲದ್ರೆಲ್ಲ ತಳ ಅಂಟುತ್ತದೆ. ನೋಡಿ ಈ ರೀತಿ ದಪ್ಪ ಆಗಿದೆ. ಹಾಗೇನೆ ಇದು ಬೆಂದಿದೆ ನೋಡಿ, ನಾನು ಮಿಡ್ಲಲ್ಲೊಮ್ಮೆ ನೋಡಿದ್ದೇನೆ, ಸ್ವಲ್ಪ ಬೇಯಲಿಕ್ಕಿತ್ತು. ಈಗ ನೋಡಿ ಒಳ್ಳೆ ಬೆಂದಿದೆ, ಸಾಕಿನ್ನು ಗ್ಯಾಸ್ ಆಫ್ ಮಾಡುವ. ನಮ್ಮ ಹಿಂದಿನ ಕಾಲದ ರೆಸಿಪಿ ಇದು, ಈಗ ಕೂಡ ಕೆಲವು ಮನೆಗಳಲ್ಲಿ ಮಾಡ್ತಾರೆ. ಹಾಗೇನೆ ಸಾಂಪ್ರದಾಯಿಕ ರೆಸಿಪಿ, ಹಾಗೇನೆ ಆರೋಗ್ಯಕರ ರೆಸಿಪಿ. ಇದಕ್ಕೆ ನೀರು ಪುಂಡಿ ಅಂತ ಹೇಳ್ತಾರೆ. ಇದೇ ರೀತಿ ಇನ್ನೊಂದು ಟೈಪಲ್ಲಿ ಪೇರ್ ಪುಂಡಿ ಅಂತ ಕೂಡ ಮಾಡ್ತಾರೆ, ನೋಡುವ, ಆದರೆ ಇನ್ನೊಮ್ಮೆ ಮಾಡ್ತೇನೆ. ಹಾಗೆ ನೋಡಿ ಇಲ್ಲಿ ರುಚಿ ರುಚಿಯಾದ ಬಾರಿ ಒಂದು ಆರೋಗ್ಯಕರವಾದ ನೀರು ಪುಂಡಿ ರೆಡಿ ಆಯಿತು.
ಇದನ್ನುಂಟಲ್ಲ ಹೀಗೆ ತುಂಡು ಮಾಡಿ, ನಾವಿದಕ್ಕೆ ಗಸಿ ಅಂತ ಹೇಳ್ತೇವೆ. ತುಂಡು ಮಾಡಿ ಅದರ ಗಸಿ ಹೀಗೆ ತುಂಡು ಮಾಡಿ ಅದರ ಗಸಿ ಜೊತೆ ಹೀಗೆ ನೆನೆಸ್ಕೊಂಡು ಹೀಗೆ ತಿನ್ನಬೇಕು. ವಾವ್, ಸೂಪರ್ ಆಗ್ತದೆ. ಇಷ್ಟೇ. ಇದಕ್ಕೆ ನಾವು ನೀರು ಪುಂಡಿ ಅಂತ ಹೇಳ್ತೇವೆ. ಇದನ್ನು ಇದೇ ರೀತಿ ಅಲ್ಲ, ಬೇರೆ ಬೇರೆ ರೀತಿ ಕೂಡ ಮಾಡ್ತಾರೆ, ಒಂದು ಎರಡು ಮೂರು ಟೈಪಲ್ಲಿ. ಇವತ್ತು ನಾನು ಹೀಗೆ ಮಾಡಿ ತೋರಿಸಿದ್ದೇನೆ. ಮುಂದೆ ಒಮ್ಮೆ ಇನ್ನೊಂದು ರೀತಿಯಲ್ಲಿ ಮಾಡಿ ತೋರಿಸ್ತೇನೆ. ಆಯ್ತಾಗಿರಿ, ಇವತ್ತಿನ ನನ್ನ ಅಜ್ಜಿ ಅಮ್ಮ ಮಾಡ್ತಿದ್ದದ ತಿಂಡಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿರೋ ಲೈಕ್ ಮಾಡಿ, ಆಯಿತಾ? ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟು ತನಕ take care, bye, thanks for watching.